ಹಾಯ್ ಹಲೋ ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಟ್ಯೂಸ್ಡೇ ವ್ಲಾಗ್. ನಾನಂತೂ ಇನ್ನು ಸ್ಕೂಲಿಂದ ಬಂದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ತಾನೇ ಸ್ಕೂಲಿಂದ ಬಂದೆ. ಟೂ ತರ್ಟಿಗೆ ಸ್ಕೂಲ್ಗೆ ಮುಗ್ದೋಗುತ್ತೆ. ಒಂದೊಂದು ಮಗು ಏನಾದರೂ ಲೇಟಾಗಿ ಹೋಯ್ತು ಅಂದರೆ ನಾವು ವೆಯ್ಟ್ ಮಾಡಲೇಬೇಕು. ವೆಯ್ಟ್ ಮಾಡಿ ಆ ಮಗುನ ಕಳಿಸಿ ಬರಬೇಕು. ನಾನೀಗ ಟೂ ಫಿಫ್ಟಿಗೇನೋ ಮನೆಗೆ ಬಂದೆ. ಬಂದುಬಿಟ್ಟು ಇನ್ನು ಫಸ್ಟು ಬಂದ ತಕ್ಷಣವೇ ನಾನಂತೂ ಫಸ್ಟು ಲಂಚ್ ಬಾಕ್ಸಸ್ ಇದೆಯಲ್ಲ ಅದನ್ನೆಲ್ಲ ಸಿಂಕಿಗೆ ಹಾಕಬೇಕು. ಮತ್ತು ಕಿಚನಲ್ಲಿ ಏನಾದರೂ ಐಟಮ್ಸು ಏನೇನು ಉಳಿದಿದೆ, ಏನೇನು ಮುಗ್ದೋಗಿದೆ ಅದೆಲ್ಲ ಚೆಕ್ ಮಾಡಿ ಎಲ್ಲ ಸಿಂಕ್ಗೆ ಹಾಕಬೇಕಾಗಿರೋ ಪಾತ್ರೆ ಸಾಮಾನೆಲ್ಲ ಸಿಂಕ್ಗೆ ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ಹಾಗೆ ಕುತ್ಕೊತೀನಿ, ಏನು ಅಡುಗೆ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು. ಆಮೇಲೆ ಇನ್ನು ನಮ್ಮ ಚಿಕ್ಕವಳು ಮತ್ತೆ ಬರ್ತಾಳೆ. ಅವಳು ಬಂದು ತ್ರೀ ತರ್ಟಿಗೆ ಬರ್ತಾಳೆ. ಒಂದು ಹಾಫ್ ಆನ್ ಅವರ್ ಹಂಗೆ ಮನೇಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಇನ್ನು ಮತ್ತೆ ಇವಾಗ ನನ್ನ ಚಿಕ್ಕವಳನ್ನ ಕರ್ಕೊಂಬರೋಣ ಅಂತ ಹೇಳಿ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀನಿ. ಬರಬೇಕಾದ್ರೆ ಜೊತೆಗೆ ಕರ್ಕೊಂಡು ಬರ್ಬೋದು, ಬಟ್ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನಂತೂ ಇನ್ನೇನು ಹಾಫ್ ಆನ್ ಅವರ್ ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡೋಕೆ ಕಷ್ಟ ಅಲ್ವಾ, ಹಾಗಾಗಿ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಹೋಗೋದು. ಇನ್ನು ಇವಾಗ ಸ್ನ್ಯಾಕ್ಸ್ಗೆ ಬಂದು ಮಕ್ಕಳಿಗೆ ಇಡ್ಲಿನ ಮಾಡ್ಕೊಡ್ತಾ ಇದ್ದೀನಿ. ಇಡ್ಲಿ ದೋಸೆ ಮಾಡಿದ ದಿನ ಅಂತೂ ಮಕ್ಕಳಿಗೆ ಇಡ್ಲಿ ದೋಸೆ ಮಾಡಿಕೊಟ್ರೆ ಸಾಕು ಸಾಯಂಕಾಲ ಬಂದ ತಕ್ಷಣನೇ. ಇವತ್ತು ಡಿನ್ನರ್ಗೆ ಬಂದು ಟೊಮೊಟೊ ಗೊಜ್ಜನ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ಆಮೇಲೆ ಇಲ್ಲಿ ಟೊಮೊಟೊನ ಚಿಕ್ಕದಾಗೆ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಅಂತೂ ಸಖತ್ ಸಾಫ್ಟಾಗಿ ಫ್ರೈ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇನ್ನೊಂದು ಕಡೆ ನನಗೋಸ್ಕರ ಟೀನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಟೀ ಅಂತೂ ಕಂಪಲ್ಸರಿ ಅಲ್ವಾ, evening time first refresh mind refresh ಆಗಬೇಕು ಅಂದರೆ ಟೀ ಕುಡಿಲೇಬೇಕು. ಅದು ಅಭ್ಯಾಸ ಆಗಿರೋರಿಗೆ ಆ ಥರ ಫೀಲ್ ಆಗುತ್ತೆ. ಸೊ ನಾನಂತೂ ಮೋಸ್ಟ್ ಆಫ್ the ವೀಡಿಯೋಸಲ್ಲಿ ಹೇಳಿದ್ದೀನಲ್ಲ, ಬಟ್ ರಿಯಲಿ ನಂಗೆ ಹಂಗೆ ಅನಿಸುತ್ತೆ. ಬಟ್ ಒಂದೊಂದು ದಿನ ಏನಾಗುತ್ತೆ ಅಂದರೆ ಕೆಲಸ ಜಾಸ್ತಿ ಇದೆ ಅಂತಂದರೆ ನಾನು ಪ್ರಿಪೇರ್ ಮಾಡ್ಕೊಳ್ಳೋದೇ ಮರ್ತೋಗ್ಬಿಡ್ತೀನಿ ಫ್ರೆಂಡ್ಸ್. ಹಾಗೆ ಇಲ್ಲಿ ನನ್ನ ಮಕ್ಕಳಂತೂ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ, ಲೈಕ್ ಕಲರಿಂಗ್ ಮಾಡ್ತಾ ಇದ್ದಾರೆ. ಇನ್ನು ಟೀ ಅಂತೂ ರೆಡಿ ಆಯಿತು. ಇವಾಗ ಟೀನ ಸೋಸ್ಕೊಂಡು ಫಸ್ಟು ಟೀ ಕುಡಿಬೇಕು. ಒಂದು ಕಡೆ ಕೆಲಸ ಮಾಡಿಕೊಂಡು ಇನ್ನೊಂದು ಕಡೆ ಟೀ ಪ್ರಿಪೇರ್ ಮಾಡ್ಕೊತೀನಿ ನಾನಂತೂ. ಇವಾಗ ನೋಡಿ ನಮ್ಮ ರೂಮಲ್ಲಿ ಹೆಂಗಿದೆ ಅಂತ ಹೇಳಿ, ಇದು ಬೆಡ್ಶೀಟ್ಸ್ ಎಲ್ಲ ಮಡ್ಚಿಡ್ತಾರೆ ನಮ್ಮ ಹಸ್ಬೆಂಡು, ಅಲ್ಲೆಲ್ಲ ಹಾಕಿರ್ತಾರೆ ನೀಟಾಗಿ, ಒಂದು ಕಡೆ ಜೋಡಿಸಿರಲ್ಲ, ಒಟ್ಟಿನಲ್ಲೆಲ್ಲ ಫೋಲ್ಡ್ ಮಾಡಿ ಇಟ್ಟು ಹೋಗ್ತಾರೆ.
ಮತ್ತು ಟೀ ಕುಡಿದ್ಬಿಟ್ಟು ಆರಾಮಾಗೆ ಇವಾಗ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರಬೇಕು. ಫಸ್ಟು ರೂಮಲ್ಲೆಲ್ಲ ನೀಟಾಗಿ ಜೋಡಿಸ್ಕೊಂಡು ಆಮೇಲೆ ಹಾಲು, ಕಿಚನು ಆ ಥರ ಮಾಡ್ಕೊಂಡು ಹೋಗ್ತೀನಿ. ಮನೇಲಂತೂ ಎಷ್ಟು ಕೆಲಸ ಮಾಡಿದ್ರೂ ಕೂಡ ಇರುತ್ತೆ ಫ್ರೆಂಡ್ಸ್. ನಾನಂತೂ ಬೆಳಗ್ಗೆ ಎದ್ದಿದ್ಮೇಲೆ ಅಡುಗೆ ಎಲ್ಲ ಮಾಡಿಕೊಂಡು ರೆಡಿ ಮಾಡಿಸ್ಕೊಂಡು ಮಕ್ಳಿಗೆಲ್ಲ ರೆಡಿ ಮಾಡಿಸಿ ನಾನು ರೆಡಿಯಾಗಿ ಸ್ಕೂಲ್ಗೆ ಹೋಗಿ ಬರ್ತೀನಿ. ಬಟ್ ಆದರೂ ಕೂಡ ಬಟ್ ಮ್ಯಾಕ್ಸಿಮಮ್ ರಾತ್ರಿ ಟೈಮಲ್ಲೇ ಎಲ್ಲ ಕೆಲಸನೂ ಮಾಡೇ ಮಲಗ್ತೀನಿ ಫ್ರೆಂಡ್ಸ್. ಆ ಥರ ಮಾಡೋದ್ರಿಂದ ಬೆಳಗ್ಗೆ ನಮಗೆ ಕೆಲಸ ಕೂಡ ಕಮ್ಮಿ ಆಗುತ್ತೆ. ಬಟ್ ವರ್ಕಿಂಗ್ ವುಮೆನ್ಸ್ಗೆ ಹೇಗೆ ಅಂತಂದರೆ ಆದಷ್ಟು ನೈಟ್ ಎಲ್ಲ ಕೆಲಸ ಮುಗಿಸಿದ್ರೇ ಹಂಡ್ರೆಡ್ ಪರ್ಸೆಂಟು ಆಮೇಲೆ ನಮಗೆ ಟೆನ್ಷನ್ ಇರೋದಿಲ್ಲ ಮಾರ್ನಿಂಗ್ ಟೈಮು. ಇಲ್ಲ ಅಂತಂದರೆ ಸ್ವಲ್ಪ ಲೇಟಾಗಿ ಎದ್ರೂ ಕೂಡ ಟೆನ್ಷನ್ ಇರೋದಿಲ್ಲ ಹಾಗೆ. ಆ್ಯಂಡ್ ಬೆಳಗ್ಗೆ ಎದ್ದಾಗ ನಾನೆಲ್ಲ ಕಸ ಗುಡಿಸ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡೇ ಹೋಗ್ತೀನಿ. ಬಟ್ ಈ ಬೆಡ್ಶೀಟ್ಸ್ ಎಲ್ಲ ನಮ್ಮ ಹಸ್ಬೆಂಡ್ ಎಲ್ಲ ಫೋಲ್ಡ್ ಮಾಡಿ ಬೆಡ್ ಮೇಲೇ ಇಟ್ಟು ಹೋಗಿರ್ತಾರೆ. ನಾ ಅದೆಲ್ಲ ಒಂದು ಕಡೆ ನೀಟಾಗಿ ಜೋಡಿಸ್ಕೋಬೇಕಂದ್ರೆ ಆಗೋದಿಲ್ಲ. ನನಗೆ ಟೈಮ್ ಇದ್ದರೆ ಎಲ್ಲ ಜೋಡಿಸಿ ನೀಟಾಗೆಲ್ಲ ಮಾಡೋಗ್ತೀನಿ, ಇಲ್ಲ ಅಂತಂದರೆ ಹಾಗೆ ಬೆಡ್ ಮೇಲೆ ಇರುತ್ತೆ. ಈ ಥರ ಬಂದಮೇಲೆ ಸಾಯಂಕಾಲ ನೀಟಾಗಿ ಒಂದು ಕಡೆ ಎಲ್ಲ ಬೆಡ್ಸ್ ಇದು ಬೆಡ್ಶೀಟ್ಸ್ ಎಲ್ಲ ನೀಟಾಗಿ ಒಂದು ಕಡೆ ಜೋಡಿಸ್ಕೊಂಡು ಎಲ್ಲ ಕಸ ಗುಡಿಸ್ಕೊಂಡ್ಬಿಡ್ತೀನಿ. ಬಟ್ ಮಕ್ಕಳಿರೋ ಮನೇಲಿ ಎಷ್ಟು ನೀಟಾಗಿ ಜೋಡಿಸ್ಕೊಂಡು ಏನು ಮಾಡಿದ್ರು ಕೂಡ ಮತ್ತೆ ಕಿತ್ತಾಕ್ತಾನೆ ಇರ್ತಾರೆ. ನಮ್ಮ ಮಕ್ಳು ಹೇಗೆ ಅಂತಂದರೆ ಅದು ದೊಡ್ಡವರಾಗಿಲ್ಲ, ಇನ್ನೂ ಚಿಕ್ಕವರೇ ಇದ್ದಾರಲ್ಲ, ಸೊ ಬೆಡ್ಶೀಟ್ಸ್ ಎಲ್ಲ ಹಾಕಿರ್ತೀನ, ಮತ್ತೆ ಒಂದು ಕಡೆ ಎಲ್ಲ ಜೋಡಿಸ್ಬಿಟ್ಟು ಅದ್ರ ಮೇಲೆ ಜಂಪ್ ಮಾಡೋದು ಆ ಥರ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್. ಬೆಡ್ ಮೇಲೆಲ್ಲ ಜಂಪ್ ಮಾಡೋದು, ಬೆಡ್ ಸ್ಪ್ರೆಡ್ ಅಂತೂ ಎಷ್ಟು ಸತಿ ನೀಟಾಗಿ ಜೋಡಿಸ್ರು ಕೂಡ ಮತ್ತೆ ಮತ್ತೆ ಹಾಗೆ ಮಾಡ್ತಾರೆ. ನನಗಂತೂ ಸಾಕಾಗಿ ಹೋಗ್ಬಿಡುತ್ತೆ. ಸರಿ ಬಿಡು, ಏನು ಮಾಡ್ತೀರೋ ಮಾಡಿ, ಅವ್ರು ಎಂಜಾಯ್ ಅಂತ ಬಿಟ್ಬಿಡ್ತೀನಿ. ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಉಪ್ಪು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಗೊಜ್ಜನ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಅಮ್ಮಂದಿರೆಲ್ಲ ಚೆನ್ನಾಗಿ ಕೈಯಲ್ಲೇ ಕಿವುಚ್ತಾರೆ, ಸೊ ನಮಗೆಲ್ಲ ಖಾರ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಮಸ್ಗುತ್ತೆಲ್ಲ ಚೆನ್ನಾಗಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಮತ್ತು ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತಲ್ಲ, ಅದನ್ನೆಲ್ಲ ಮ್ಯಾಶ್ ಮಾಡಿಕೊಂಡು ಇವಾಗ ಅದು ಇದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋದು. ಕೊತ್ತಂಬರಿ ಸೊಪ್ಪು ಹಾಕದೆ ಮರ್ತೋಗಿದ್ದೀನಿ, ಆಮೇಲೆ ಮತ್ತೆ ಹಾಕದೆ ಹಾಕ್ಬಿಟ್ಟು ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡೆ. ಇದಕ್ಕೆ ಒಗ್ಗರಣೆ ಏನು ಬೇಕಾಗಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾವು ಎಣ್ಣೆನೇ ಹಾಕಿ ಫ್ರೈ ಮಾಡಿರ್ತೀವಲ್ವ, ಏನು ಬೇಕಾಗಿರಲ್ಲ. ಸೊ ನಿಮ್ಮ ಸ್ವಲ್ಪ ಜನ ಹಾಕ್ತಾರೆ, ಸೊ ನಾನಂತೂ ಏನು ಒಗ್ಗರಣೆ ಹಾಕೋದಿಲ್ಲ, ಮತ್ತೆ ಎಕ್ಸ್ಟ್ರಾ ಎಣ್ಣೆ ಯಾಕೆ ಅಂತ ಹೇಳಿ. ಇದಂತೂ ರೈಸ್ಗೆ ಮುದ್ದೆಗಂತೂ ಸಖತ್ತಾಗಿರುತ್ತೆ. ನಮ್ಮ ಮನೇಲಿ ಯೂಶ್ವಲಿ ನಾವು ಮುದ್ದೆಗೆ ರೈಸ್ಗೆ ಎರಡಕ್ಕೂ ಮಾಡ್ಕೊತೀವಿ. ಇವತ್ತಿನ್ನೇನು ಮುದ್ದೆ ಮಾಡೋದಂತ ಹೇಳ್ಬಿಟ್ಟು ರೈಸೇ ಪ್ರಿಪೇರ್ ಮಾಡಿದೆ. ಇನ್ನು ಪಾತ್ರೆ ಎಲ್ಲ ತೊಳ್ಕೊಂಡು ಇನ್ನು kitchen counter top, gas stove ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದೋಯ್ತು ಫ್ರೆಂಡ್ಸ್. ಇನ್ನು ರೈಸ್ ಒಂದು ಪ್ರಿಪೇರ್ ಮಾಡಬೇಕು. ನಮ್ಮ ಹಸ್ಬೆಂಡ್ ಬರೋ ಟೈಮ್ಗೆ ಬಿಸಿ ಬಿಸಿಯಾಗಿ ರೈಸ್ನ ಮಾಡಿರ್ತೀನಿ. ಅಂದರೆ ಬಿಸಿಯಾಗಿ ತಿಂದ್ರೇ ಚೆನ್ನಾಗಿರುತ್ತೆ. ನಾವು ಯಾವುದೇ ಆಗಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟು, ಡಿನ್ನರ್ ಎಲ್ಲ ಅದು ಡಿಪೆಂಡ್ಸ್ ಆನ್ ನಮ್ಮ ಟೈಮಿಂಗ್ಸು. ಸೊ ಈಗ ವರ್ಕಿಂಗ್ <laughs> ಮಾಡೋರಿಗೆಲ್ಲ ಬಿಸಿ ಬಿಸಿಯಾಗಿ ಆಗಲ್ಲ, ಬಟ್ ಮನೇಲಿ ಇರೋ ಟೈಮಲ್ಲಾದರೂ ಬಿಸಿ ಬಿಸಿಯಾಗಿ ತಿಂದ್ರೇ ಅದು ಹೆಲ್ತ್ಗೂ ಕೂಡ ಒಳ್ಳೆಯದು ಆ್ಯಂಡ್ ನಮಗೆ ತಿನ್ನೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮತ್ತು ಇನ್ನು ಕಸ ಎಲ್ಲ ಗುಡಿಸಿದ್ದಾಯ್ತಲ್ಲ, ಇವಾಗ ಮಾಫ್ ಹಾಕ್ತಾ ಇದ್ದೀನಿ. ಮಾಫ್ ಹಾಕ್ಬಿಟ್ಟು ಸ್ನಾನ ಮಾಡಿ ಇನ್ನು ಪೂಜೆ ಮಾಡೋದಷ್ಟೇ. ದೇವ್ರ ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಮುಗಿದೋಯ್ತು. ಅಂತೂ ಇಂತೂ ಆರು ಗಂಟೆ ಟೈಮ್ ಆಗಿಯೇ ಹೋಯ್ತು. ಇವಾಗ ದೇವ್ರಿಗೆ ಹೂವನ ಇಟ್ಬಿಟ್ಟು ದೀಪನ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಟ್ಯೂಸ್ಡೇ ಆಗಿರೋದ್ರಿಂದ ಎವ್ರಿಡೇ ದೀಪ ಹಚ್ಚಿ ಪೂಜೆ ಮಾಡ್ತೀವಿ. ಬಟ್ ಟ್ಯೂಸ್ಡೇ, ಫ್ರೈಡೇ, ಸ್ಯಾಟರ್ಡೇ ಈ ಥರ ಡೇಸಲ್ಲೆಲ್ಲ ಮಾಫೆಲ್ಲ ಹಾಕಿಬಿಟ್ಟು ಇನ್ನು ಪೂಜೆ ಮಾಡ್ತೀನಿ. ಸೊ ಈ ಥರ. ಬಟ್ ಡೈಲಿ ಮಾಫ್ ಹಾಕ್ಬೇಕಂದ್ರೆ ಟೈಮ್ ಸಾಕೋಗಲ್ಲ. ಈವ್ನಿಂಗ್ ಟೈಮ್ ಅಂತೂ ತ್ರೀ ಓ ಕ್ಲಾಕೆ ಬರ್ತೀವಿ ಮನೆಗೆ. ಬಟ್ ಗೊತ್ತಿಲ್ಲ ಫ್ರೆಂಡ್ಸ್, ಎಷ್ಟು ಬೇಗ ಟೈಮ್ ಆಗೋಗುತ್ತೆ ಅಂದರೆ ಅಷ್ಟು ಬೇಗ ಟೈಮ್ ಆಗೋಗುತ್ತೆ ನನಗೆ. ಅದರಲ್ಲಿ ನಾನು ಡೇ ಬೈ ಡೇ ವ್ಲಾಗ್ಸ್ನ ಪೋಸ್ಟ್ ಮಾಡ್ತೀನಿ. ಸೊ ಅದರಿಂದ ನನಗೆ ಟೈಮ್ ಸಾಕೋಗಲ್ಲ. ಒಂದೊಂದು ದಿವಸ ವೀಡಿಯೋಸ್ ಏನಾದರೂ ನೈಟ್ ಎಡಿಟಿಂಗ್ ಮಾಡಿಲ್ಲ ಅಂದರೆ ಸ್ಕೂಲಿಂದ ಬಂದಮೇಲೆ ವೀಡಿಯೋಸ್ನ ಎಡಿಟ್ ಮಾಡಿ ಪೋಸ್ಟ್ ಮಾಡಿ ಮತ್ತೆ ಮನೇಲಿ ಕೆಲಸ ಮಾಡ್ತೀನಿ. ನನ್ನ ಈವ್ನಿಂಗ್ ರೊಟೀನ್ ಅಂತೂ ಈ ಥರ ಇರುತ್ತೆ ಫ್ರೆಂಡ್ಸ್. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆಲ್ಲ ಕೂಡ thank you, thank you so much. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ಸೊ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸ್ನ ತ ಸೊ ನನ್ನ ಮೈಂಡಲ್ಲಿ ಓಡ್ತಾ ಇದೆ ಇನ್ನೂ ಏನೇನು ವೀಡಿಯೋಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಇನ್ಮೇಲೆಯಿಂದ ವೀಡಿಯೋಸ್ನ ಕರೆಕ್ಟಾಗಿ ನಾನು ಕನ್ಸಿಸ್ಟೆನ್ಸಿಯಾಗಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಈ ಥರ ಗೊಜ್ಜನ್ನ ಟ್ರೈ ಮಾಡಿ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ, ಗೊತ್ತಿಲ್ಲ ಅಂದರೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ಈ ವ್ಲಾಗ್ನಂತೂ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog.